ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಗೋಗಿ ಕೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವಾರ್ಡ್ ನಂಬರ್ 1ರಲ್ಲಿ 4-5 ತಿಂಗಳಾದರೂ ಸಹ ಚರಂಡಿ ಶುಚಿಗೊಳಿಸಲು ಯಾರೂ ಮುಂದಾಗಿಲ್ಲ. ಹಲವು ಬಾರಿ ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದರೂ ಮನವಿ ಸಲ್ಲಿಸಿದರೂ ಸಹ ಇದುವರೆಗೂ ಯಾರೂ ಸ್ಪಂದಿಸದಿರುವುದು ಗ್ರಾಮ ಪಂಚಾಯಿತಿಯ ಭ್ರಷ್ಟ ಅಸಹಕಾರಕ್ಕೆ ಹಿಡಿದ ಕನ್ನಡಿಯಾಗಿದೆ. ವಾರ್ಡಿನ ಸದಸ್ಯ ನಬಿ ಗುಡಸಾಬ್ ಕುರೇಶಿ ಅವರು ಸಹ ಖುದ್ದು ದೂರು ನೀಡಿದರೂ ಯಾರೂ ಇದುವರೆಗೂ ಸ್ಪಂದಿಸಿಲ್ಲ ಅನ್ನೋದು ವಿಶೇಷ. ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಗ್ರಾಮಸ್ಥರು ಅಹವಾಲು ಸಲ್ಲಿಸಿದರು. ಈ ರೀತಿ ಗ್ರಾಮ ಪಂಚಾಯಿತಿಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡದೆ ಹೋದರೆ ಈ ಗ್ರಾಮದ ಉದ್ಧಾರ, ರಾಜ್ಯದ ಉದ್ಧಾರ ಎಲ್ಲಾಗುತ್ತೆ ಇದು?
ಹಲೋ ಸರ್, ಏನು ಗೋಗಿ ಗ್ರಾಮ ಸರ್?
ಗೋಗಿ ಗೋಗಿ ಗ್ರಾಮ ಕೆ.
ಇಷ್ಟು ಸ್ವಚ್ಛತೆಯಲ್ಲಿ ಇರ್ತೀರಿ ಸರ್, ನಿಮ್ಗೆ ಎಷ್ಟು ಚಂದ ಅನ್ನಿಸ್ತದೆ ಮಕ್ಕಳು ಇದ್ರ?
ನೀವು ನಿಮ್ಮ ಕಣ್ಣಿಗೆ ಕಾಣ್ತಲ್ಲ, ಸ್ವಚ್ಛ ಅದ ಹೊಲಸು ಅದ ಗೊತ್ತಾಗಲ್ಲ. ದ್ವಾಮಿ ಅವು ಏಟ್ ಏಟ್ ಕಿರಿಕಿರಿ ಅದ ಇಲ್ಲಿ.
ಇಲ್ಲ, ಪಕ್ಕದಾಗೆ ಹುಡುಗರು ಸ್ಕೂಲ್ ಅದ, ಆದ್ರೆ
ಸ್ಕೂಲ್ ಅದ, ಅವು ಹೈರಾಣ ಅದ. ಅದು ಏನು ನೋಡವಲ್ರು ಪಂಚಾಯತಿಯವ್ರು, ನೋಡವಲ್ರು, ಯಾರು ನೋಡವಲ್ರು.
ಒಂದ್ಸಲ ನೀವು ಅಲ್ಲಿ ಕಂಪ್ಲೇಂಟ್ ಮಾಡಿರೇನ್ರಿ ತೆಗಿ ಅಂತೇಳಿ?
ಕಂಪ್ಲೇಂಟ್ ಒಬ್ರು ಯಾಕೋ ನಾವು ಫೋಟೋ ಗೀಟು ತೆಗೆದೇ ಹಾಕಿವಿ. PDOಗ ನೋಡೋಣ, PDOಗ ಕೇಳ್ರಿ, PDOಗ ಹೋಗಿ ಕೇಳ್ರಿ.
ಅದಕ್ಕೇನು ಅವ್ರು ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ?
ಮಾಡಿಲ್ಲ, ಏನೂ ಮಾಡಿಲ್ಲ.
ಒಂದ್ಸಲ ಹೋಗಿ ಮುಂದಿನ ಭೇಟಿಯಾಗಿ ಬಂದಿರಿ ನೀವು?
ಬೆಟ್ಟಿನ ಆಗಿ ಬಂದೀವಿ, ಎಲ್ಲ ಆಗಿ ಬಂದೀವಿ. ಅವ್ನಿಗೆ ಕೇಳ್ರಿ, ಸುಳ್ಳಾಡ್ರಿ PDO ಕೇಳ್ರಿ. ವಾಟ್ಸಪ್ಗೆ ಹಾಕಿವಿಲ್ಲ ಕೇಳಿ. PDO, secretary, bill collector ಮೂವರಿಗೆ ಹಾಕಿವಿ.
ಈಗ ದ್ವಾಮಿ ಗಿಮಿ ಆಗ್ಯಾವಲ್ರಿ ನಿಮ್ಗೆ?
ದ್ವಾಮಿ ಕುಂದ್ರು ಕೊಡಲ್ವು.
ಮತ್ತು ಅದಕ್ಕೆ ಹೊಗೆ ಹೊಡೆಯೋದಾಗ್ಲಿ, ಬ್ಲೀಚಿಂಗ್ ಆಗಲಿ, ಸ್ವಚ್ಛ ಆಗಲಿ.
ಹೊಗೆ ಹೊಡೆದಿಲ್ಲ, ಬ್ಲೀಚಿಂಗ್ ಪೌಡ್ರ್ ಇಲ್ಲ, ಏನು ಒಂದು ಇಲ್ಲ ನೋಡು.
ಮತ್ತೆ ಇಷ್ಟು ನಿಮ್ಮ ವಾರ್ಡಿನ ಸದಸ್ಯರು ಏನು ಅನ್ನಂಗಿಲ್ಲ ಸರ್?
ವಾರ್ಡಿನ ಸದಸ್ಯರಿಗೆ ಹೇಳಿದ್ರೆ ಹೇಳ್ತೀವಿ ಮತ್ತೆ ಹೇಳ್ತೀವಿ ಮತ್ತೆ ಅನ್ಕೋತ ಹೋಗ್ತಾರ.
ಮತ್ತು ನಾಳೆಗೆ ನಿಮ್ಗೆ ಏನು ಸಮಸ್ಯೆ ಆದ್ರೆ, ನಿಮ್ಮ ಮನ್ಯಾಗ ಯಾರು ಬೇಮಾರ್ ಬಿದ್ದು ರೋಗ ಈಗ ಬಂತಂದ್ರೆ ನಾಳೆ ಯಾರು ಜವಾಬ್ದಾರ ಅದಕ್ಕೆ?
ಅದಕ್ಕೆಲ್ಲ ನಾವೇ ಜವಾಬ್ದಾರಿ, ಅವ್ರೇನು ಜವಾಬ್ದಾರಿ ಇಲ್ಲ. ಇವರು ಓಟ್ ಹಾಕ್ಸ್ಕೋದಕ್ಕೆ ಅಷ್ಟೇ ಜವಾಬ್ದಾರಿ ಅವ್ರು.
ಮತ್ತು ನೀವು ಓಟ್ ಹಾಕಿ ಕಳಿಸಿರ್ತೀರಿ, ಮತ್ತೆ ಅದು ಕೇಳೋ ಹಕ್ಕು ನಿಮ್ಗೆ ಇರ್ತದಲ್ಲ?
ಕೇಳಿದ್ರೆ ಅವ್ರು ಮಾಡಂಗಿಲ್ಲ, ಕಂಟ್ರೋಲೇ ಮಾಡವಲ್ರು ಅವ್ರು. ಏನು ಮಾಡಮ್ಮ, ಹೇಳಿ ಹೇಳಿ ಬೇಸರ ಆಗ್ಯದ.
ನಿಮ್ ಮತ್ತೆ ಅದಕ್ಕೆ ಮುಂದಿನ ನಿರ್ಣಯ ಏನು ತಗೋಬೇಕಂತ ಮಾಡ್ರಿ?
ಏನು ಮಾಡೋದು ಮತ್ತೆ ಈಗ ಅದಕ್ಕೆ ಪೇಪರ್ದಾಗ ಕೊಡ್ಬೇಕಂತ ಮಾಡೀವಿ.
ಏನಂತೀರಿ ಸರ್?
ಆಯ್ತು ರೀ, ಮತ್ತೆ ಎಲ್ಲಾರು ಕಲ್ತು ಸ್ವಾಮಿ ಜಾಸ್ತಿ ಆಗ್ಯದ, ಪೇಪರ್ದಾಗ ಕೊಡೋದು ಮಾಡವಲ್ರು, ಕೇರ್ ಮಾಡವಲ್ರು, ಬರ್ರಿ ಮಾಡ್ತೀವಿ ಅಂತಾರ, ಆ ಕಡೆ ಹಾಕ್ತಾರ.
ಆ ಕಡೆ
ಇಲ್ಲ, ಇಷ್ಟು ನೀವು ಇಲ್ಲಿ ನಿಂದ್ರಕ್ ಆಗೋಲ್ದು, ಇಷ್ಟು ಗೊಬ್ಬನಾರ ಆಗ್ತದ ಅಂತದಾಗ ನೀವು ತಿರುಗಾಡ್ತೀರಿ.
ಗೊಬ್ಬರ ಆಗ್ಲಕತ್ರಿ.
ಆದ್ರೆ
ಆಯ್ತು
ಇಲ್ಲಿ ಮೇನ್
ಸ್ಕೂಲ್
ತರ್ತಾರ, ಈಟ ಒಂದು ಪೋಕ್ಲೈನ್ ತರ್ತಾರ.
ಕುಂದ್ರ ಜಾಗ ರೀ ಇದು. ಮೇನ್ ಎಲ್ಲಾರು ಕುಂದ್ರ ಚೇಂಜ್ ಮಾಡಿ ಕಂಪಲ್ಸರಿ ಒಂದ್ 10 ಮಂದಿ 20 ಮಂದಿ ಕೂಡ್ತೀವಿ ಇಲ್ಲಿ. ಇದ್ರಾಗೆ ಹೊಲಸು ನಾರ್ಸ್ಕೊಂತ ಕೂಡಂಗಾಗ್ಯದ.
ಮತ್ತೆ ಇಲ್ಲಿ ಅದ್ರಾಗ ಬಗಲಾಗ ದೇವಸ್ಥಾನ ಅದ, ಎಲ್ಲ ಭಕ್ತಾದಿಗಳು ಹೋಗ್ತಾರ ಬರ್ತಾರ, ಶ್ರಾವಣ ತಿಂಗಳ ಅದ್ರ ಬಗ್ಗೆ
ಬಗ್ಲಾಗ ದೇವಸ್ಥಾನ ಅದ, ಬಗ್ಲಾಗ ದೇವಸ್ಥಾನ ಅದ, ಗುಡಿ ಅದ, ಈ ಕಡೆ ಸಾಲಿ ಅದ ಮಗ್ಗಲ.
ಯಾವಾಗಾನ ಒಂದು ವರ್ಷನಾಗ ಒಂದು ಪೋಕ್ಲೈನ್ ತರ್ತಾರ, ಸುಮ್ಮ ಇಲ್ಲಿ ನಿಂದ್ರಿಸ್ತಾರ, ಅವು ತೊಗೊಂಡ್ ಹೋಗ್ಬಿಡ್ತಾರ. ಅದು ತೆಗಿಯೋದಿಲ್ಲ, ಜಳ ಜಳ ಇಲ್ಲ, ಏನಿಲ್ಲ.
ಆಯ್ತು ಬಂದ್ರನ ಅದು ತೆಗದ್ ಇಲ್ಲಿ ಹಾಕಿದ್ರನ ತಗೊಂಡೋದ ಕರೆ ಅದ.
ಅದು ಅಷ್ಟೇ ಕರೆ, ಅದು ಒಯ್ತಾರೋ ಬಿಡ್ತಾರ.
ಅರ್ಧ ಮುರ್ಧ ಅದು ಒಯ್ಯದ್ರಾಗ ಅದು ಸಾಪಾಗಿ ಇಲ್ಲೇ ಮುಚ್ಚಿರ್ತದ. ಮತ್ತೆ ಹೊಳ್ಳಿ
ಇದು ನೀರೇ ಹೋಗಲ್ಲ, ಇಲ್ಲೇ ಏರಾಗಿಬಿಟ್ಟದ, ಅಲ್ಲಿ ಇಳುಕಲೆ ಅದ ಕಡೆ ಒತ್ತಿ ಹಿಡ್ಕೊಂಡು ಕೂತದ.
ಇಲ್ಲಿ ನೀರು ಹೋಗಲ್ರಿ, ಇಲ್ಲಿ ಒತ್ತಿ ಹಿಡ್ಕೊಂಡು ಪೂರಾ ಪ್ಯಾಕ್ ಅದು ಕೂಲ್ ಮಾಡ್ಬೇಕ್ರಿ ಅದು ಬಿರುದು ಪೂರಾನು.
ಇಲ್ಲಿ ಇಳುಕಲೆ ಅದ, ಅಲ್ಲಿ ಮುಂದೆ ಏರದ, ಏನು ಮಾಡೋಕ್ಕಾಗಲ್ಲ.
ಅದು ಕಿತ್ತೊಕಟ್ಟು ಮುಂದೆ
ಹೇಳಿ ಹೇಳಿ
ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಮಳೆ ಬಂತಂದ್ರೆ ಒಂದು ಇಲ್ಲಿಂದ ಐತಾನೆ ಏಕ ನೀರು ನಿಂತು ಬಿಡ್ತದೆ.
ಮತ್ತೆ ಏನು ಹೇಳ, ಮುಂದಿನ ಸಲ ನಿಮಗೆ ಬರಕತ್ತಿರಪ್ಪ ಅಂತ ಆಟೆ ಮನುಷ್ಯನಾಗ ಇಟ್ಕೊಂಡು ಕುಂದ್ರು.
ನೀವು ಹೇಳಂತೀರಿ ನಿಮಗೆ.
ಎರಡು ಸಲ ವರ್ಷನಾಗ ಎರಡು ಸಲ ತೆಗಿತಾರೆ ರೀ. ಹಂಗೆ ಅದು ಸೀಟ್ಸು ಯಾರು ತೆಗಿಯೋರಿಲ್ಲ, ತುಂಬ್ಕೊಂಡು ಹೋಗೋರಿಲ್ಲ, ಏನಿಲ್ಲ. ಈ ಪಂಚಾಯ್ತಿ ಕೇಳೋರಿಲ್ಲ, ಹೇಳೋರಿಲ್ಲ. ಹೆಂಗ್ರಿ ದೇವಸ್ಥಾನ? ಪಂಚಾಯ್ತಿಗೆ ಹೇಳೀವಿ ರೀ ನಾವು. ಪಂಚಾಯ್ತಿ ತೆಗ್ಸೀವ್ರಿ ಅಂತ ಹೇಳ್ತಾರೆ, ಸಿಬ್ಬಂದಿಗಳು ಇಲ್ಲ ಅಂತ ಹೇಳ್ತಾರೆ, ಸಿಬ್ಬಂದಿ ಶಾರ್ಟೇಜ್ ಅಂತ ಹೇಳ್ತಾರೆ. ಮತ್ತೇನು ಹೇಳ್ಬೇಕು ಇನ್ನು ಅವ್ರಿಗೆ? ಯಾರು ತೆಗಿಬೇಕಂದ್ರೆ ಮನೆಯವ್ರು ತೆಕ್ಕೋಬೇಕನ್ನೋ ಲೆಕ್ಕಕ್ಕೆ ಮಾತಾಡ್ತಾರೆ ಅವರು, ಸ್ವಂತವರು. ಹೇಳಿವಿ ಅಧಿಕಾರಿಗವ್ರಿಗೆ, ಹೇಳಿವಿ ಅವ್ರಿಗೆ, ಹೇಳಿವಿ ಎಲ್ಲರಿಗೆ ಹೇಳಿವಿ ನಾವು.
ಅವ್ರು ಬರ್ತಾರ್ರಿ, ಮೋರಿ ತೆಗೆದು ಹಾಕಿ ಹೋಗ್ತಾರ ಒಂದು ದಿವಸ. ಅದು ವರ್ಷದಲ್ಲಿ ಎರಡು ಸರಿ ಭಾಳ ಮಾಡಿ. ಅದು ತಕೊಂಡು ಹೋಗ್ಬೇಕಂದ್ರೆ ಗಾಡಿ ಬರೋಂಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಪ್ರಾಬ್ಲಮ್ ಹೇಳ್ತಾರೆ, ಲೇಬರ್ ಇಲ್ಲ ಅಂತ ಹೇಳ್ತಾರೆ. ಮತ್ತು ಇದೆಲ್ಲ ಇದು ನಮ್ಮ ಪಂಚಾಯತಿಗೆ ಬರಲ್ಲ ಅಂತ ಹೇಳ್ತಾರೆ ಅದನ್ನು. ಹಂಗಂದ್ರೆ ಇವ್ರು ಮ್ಯಾಪ್ ಹೆಂಗೆ ಮಾಡಿ ಕೊಟ್ರೆ ಅದನ್ನು ಕೇಳ್ರಿ ನೀವು. ಹಾಂ ರೀ, ರೊಕ್ಕ ಗಿಕ್ಕ ಏನು ಕೇಳಲ್ಲ ಪಾಪ, ರೊಕ್ಕ ಕೇಳೋದಿಲ್ಲ. ಆದ್ರೆ ಇದನ್ನ ಒಟ್ಟು ಪಂಚಾಯತಿಗೆ ಇಲ್ಲ ಅಂತ ಹೇಳಕತ್ತಾರ ಅವ್ರು ನಮಗೆ. ಬೇಕೋ ಬೇಡ ಬರ್ತಾರ, ಅಲ್ಲಿ ತೆಗಿತಾರ, ಅದಟ್ಟು ಅಲ್ಲಿ ಬಿಟ್ಟು ಹೋಗ್ತಾರ. ಅದು ಎಂಡದ ಮೇಲೆ ಒಯ್ತಾರ ನೋಡ್ರಿ, ಅದು ಹೊಲ್ಸ್ ನೋಡ್ರಿ ಆ ಕಡೆ. ಈ ಕಡೆ ತೆಗಿತಾರ, ಇಲ್ಲಿ ಪರಿಸ್ಥಿತಿ ನಾವೇ ಎತ್ತಿಡ್ಬೇಕಂತ ಅದನ್ನೆಲ್ಲ ಎತ್ತಿ ತಕೊಂಡು ಹೋದ್ರೆ ತಮಗೆ ಸ್ವಚ್ಛ ಆಗ್ತದಲ್ಲ.
एक नंबर वार्ड है, हम पूरा गलीज के बारे में पूरा तहकीकात करें। लोग ऐसा तो कंप्लेंट कर रहे थे कि मसरा बहुत हो रहे और भी तो गाड़ियाँ नहीं फिर रहे, बच्चे बीमार हो रहे बोल के सब जने कंप्लेंट कर रहे।
1-2 घंटे भी नहीं करते काम, एक चार फोड़े निकालते, कचरा छोड़ को जाते आपको।
और ये कचरा भी उधर ही छोड़ जाते, वो लोग कंप्लेंट कर रहे थे।
वहीं छोड़ को जाते। महीनों से कचरा नहीं उठाते वो लोग, महीनों से कचरा नहीं उठाते। अगर हमें जाकर बोले बोले तो क्या बाथरूम बोलते और कचरे की गाड़ी नहीं आ रही बोल को बोल रहे। कचरे की गाड़ी के वास्ते बोले तो भी वो भी एक्शन नहीं ले रहे वो लोग। अभी लास्ट को हमारा क्या भी नहीं है देखो, अब क्या भी नहीं, राजीनामा देना बोल को है हमारा इरादा। बहुत बस हो गया हमारे को बोल बोल के, 4-5 महीने से बोल रही हूँ मैं पंचायती अभिवृद्धि अधिकारी को। इससे पहले PDO थे, लेडीज़ PDO, उन्होंने भी चले गए। उन्होंने चले जाने के बाद ये PDO को भी फ़ोन करके बोला मैं, ठीक है साहब अब बोलता हूँ बोले।